ತೂತದು ಅದ್ರ ಮಾರಿ ಮಣ್ಣು ಅಡಗಲಿ, ಅವಾಗ ಚೋಳ ಕಚ್ಚಿ ಕಾಕಿ ಸುತ್ಕೊಂಡ್ ಹೋಗ್ಲಿ. ಅಲ್ಲ, ಅವಕ್ ಯಾಕೆ ಬ್ಯಾನಿ ಬಂದ್ ಅಳಗಾಲ ಹೋಗ್ಬಾರ್ದು ಅಂತೀನ. ಅಲ್ಲ, ಕಟ್ಟಿ ಮೇಲೆ ಹಾಕಿದ ಕೂಸನ ಕದ್ಕೊಂಡು ಹೋಗ್ಯಾವಲ್ಲ, ಮನುಷ್ಯದವು ಏನದಾವೇನೋ ಅಂತೀನಿ. ಯವ್ವ, ನಮ್ಮ ಅಪ್ಪ ಬಂದ ಕೇರ ನಾ ಏನ್ ಹೇಳಿ? ತಂಗಿ ಕೂಸ್ ಎಲ್ಲಿವ ಅಂದ್ರ ನಾ ಏನ್ ಕೇಳಿ? ಹೋತು ನಾನ್ ನನಕ ಜೀವ ಇವತ್ತು ಗ್ಯಾರಂಟಿ ಫಿಕ್ಸ್ ತೆಗಿತಾನಿ. ಅಪ್ಪ, ಏನು ಮಾಡ್ಲಿ?
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಕಾಟ್ರಿಪುರ ಬರ್ತಾಳ ಕನಸಿನ್ಯಾಗ ಅವಯ ಬಿಸಾಳು. ಕಾಟ್ರಿಪುರ ಬರ್ತಾಳ ಕನಸಿನ್ಯಾಗ ಅವಯ ಬಿಸಾಳು. ರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಕೊಟ್ಟ ಕಳಿಸಿನಿ ಲವ್ ಲೆಟರ,
ಯಾರಿಗೆ?
ಅದರಾಗ ಬರದಿಲ್ಲ ನಿನ್ನ ಹೆಸರ.
ನಮಗಾರ ಬರೀ
ಎಟ್ಟ ಬರಗಟ್ಟಿ ಮಕ್ಕಳ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ, ಉತ್ತರ ಬರಲಿಲ್ಲ, ಲವ್ ಲೆಟರ ತಲುಪಿಲ್ಲ.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ಹೋಗೋನು ಎತ್ತಾರ. ಚಲುವಿನ ಚಿತ್ತಾರ ಹೋಗೋನು ಎತ್ತಾರ.
ನೀ ಆಡಕ ಬರುವಲ್ಲಿ
ಎಲ್ಲದ
ನಮ್ಮ ಹಳ್ಳಿಯ ಮೆಟ್ಟಿಗೆ,
ಮತ್ತೆ ಹೋಗಬೇಡ ಆ ಕಡೆ.
ಬರೀ ಕುಂತ ನೋಡಕತ್ತಿ
ಯಾವಾಗ?
ಮನೆ ಮುಂದಿನ ಕಟ್ಟಿಗೆ. ನೀ ಆಡಕ ಬರವಲ್ಲಿ ನಮ್ಮ ಹಳೆಯ ಬೆಟ್ಟಿಗೆ, ಬರೀ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ. ನೀ ಹೊಂಟಿದಿ ಕಾಲೇಜಿಗೆ, ಬರವಲ್ಲಿ ಮನೆ ಕಡೆಗೆ. ನೀ ಹೊಂಟಿದಿ ಕಾಲೇಜಿಗೆ, ಬರವಲ್ಲಿ ಮನಿ ಕಡೆಗೆ ಎತ್ತ ಬೀದಿಯಾಗಿದೆ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದ ವಾದರ ನಡಿ ಮ್ಯಾಲ ಕೋನ ಹಿಡಿಯಾಕಿ. ನಾವೂರಗ ಇಲ್ಲದಿದ್ರ, ನಾವೂರಗ ಇಲ್ಲದಿದ್ರ ಫೋನ ಮಾಡಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಹುಟ್ಟ್ಯಾವ ಹೊಸ ತಳಿ, ಒಂಟದ ಮಳಿ ಬೆಳಿ, ಕುತ್ತಿಗೆಗೆ ಬಂದಾಯ್ತು ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ, ಒಂಟದ ಮಳಿ ಬೆಳಿ, ಕುತ್ತಿಗೆಗೆ ಬಂದಾಯ್ತು ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಪ್ಪಾಡಿ ತಳಿ.
ಬ್ಯಾಡ, ಇವತ್ತೇನು ಮಾತಾ ಬೇಡ, ಸುಮ್ಮನೆ ಎಬ್ಸದ ಎಬ್ಸದ.
ಜಾಡಸ ಮಾತು ಈಗ ನಾ ಜಾಡ್ಸೀನಿ.
ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ ಪುಲ್ಲ. ಎಲ್ಲಿ ನೋಡಿದರಲ್ಲೂ ಹುಡುಗಿ ಎಲ್ಲ ಹೌಸುಪುಲ್ಲ, ಎಲ್ಲಿ ನೋಡಿದರಲ್ಲ ಹುಡುಗಿ ಎಲ್ಲ ಹೌಸುಪುಲ್ಲ.
ಮ್ಯಾಲಿಂದ ಬ್ಯಾಡ, ಕೆಳಗಿಂದ ಬ್ಯಾಡ, ಮ್ಯಾಲಿಂದ ಬ್ಯಾಡ, ಕೆಳಗಿಂದ ಬ್ಯಾಡ, ನಡುವಿಂದ ಅಂತೂ ಮೊದಲ ಬ್ಯಾಡ. ಎಲ್ಲಿ ನೋಡಿದ್ರಲ್ಲಿ ಮಾವ ಎಲ್ಲ ಹೌಸ ಪುಲ್ಲ, ಕೆಳಗು ಹೌಸ ಪುಲ್ಲ, ಮಾವ ಮ್ಯಾಲು ಹೌಸ ಪುಲ್ಲ.
ಇಲ್ಲಿ ನಮ್ಮ ಅತ್ತಿ ಎಬಸು ಮಾವ ಬಿಡ್ಬೇಡ ಅನ್ನಕತ್ತಾಳ, ನಾ ಎಬ್ಸದ.
ಯಾವತ್ತ
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ ಒಳಗ, ಕರ್ರಂಗರ ಆಗತೈತಿ ಮನದಾಗ. ಹೋಗ ನಡಿ.
ಎಲ್ಲಿ
ಕಬ್ಬಿನ ಹೊಲ, ಗಿಚ್ಚಲಿ ಕಂಟಿ ಹೊಲ ಕಾಮನ್ ಆಗ್ಬಿಟ್ಟವ.
ಮತ್ತೆ ಎಲ್ಲಿ ಹೋಗೋಣ?
ಇಲ್ಲೇ ಇಲ್ಲೇ ಹಳ್ಳಕ್ಕ ಹನುಮನ್ ಗುಡಿ ಹತ್ರ
ಹಳ್ಳದಾಗ ಅದೇನ್ ಹೊಸಾದೈತನ ಹಳ್ಳ? ಏನೇ ಇದ್ರು ಸಾಲಿ ಸಂಧ್ಯಾಗ ಹೋಗುನು.
ಹೋಗ ನಡಿ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ.
ಹುಡುಗಿ ನನ್ನ ಕಪಾಟದಾಗ ಇಡ್ತೇನ ನನ್ನ ಸೋಮಾನ ಹೆಂಗೈತೆ ಆಗುತ್ತೈತಿ ಮನದಾಗ.
ಅಲ್ಲ ಅಲ್ಲ, ಅಲ್ಲ.
ಲೇ ನೋವು ನಿಂತ್ಕಂದ್ ರೋಡ್ನಾಗ ಲಬ್ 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 ಅಂತ ಹೊಗಳಕತ್ತಿ ಬಿಟ್ಟಿಯಲ್ಲ, ಯಾಕ ಅವನು ನಮ್ಮ ದೇವ್ರ ಗುಡಿ ಶಾಂತ ನೇಮ್ ಹೋದ್ರದಂಗ ಆಕತ್ತ ಹಂಗ ಅಂತಂದು. ಯಾಕೆ ನಿಮ್ಮ ಅಪ್ಪ ಏನಾರ ಕರೋನ ಗಿರೋನ ಬಂದು ಬಡ್ಕಂತ ಹೆಂಗ? ನಾನ್ ಮೊದಲ ಹೇಳಿದ್ದೆ, ವಯಸ್ಸಾಗೈತೆ ನಿಮ್ಮವ್ರು ಹೊರಗೆ ಅಡ್ಡಾಡ್ಬೇಡ್ರಿ ಅಂದ್ರ ನನ್ನ ಮಾತಲ್ಲಿ ಕೇಳ್ತಾವ. ಹಿಂಗ ಅಡ್ಡ ಸೆಡದ್ ಸೆಡದ ಆಮೇಲೆ ಬೀದಿ ಹಣ ಹಾಕವ. ಆಮೇಲೆ ನಮ್ಮ ದೇವ್ರ ಗುಡಿ ಶಿವಣ್ಣ JCB ತಗೊಂಬಂದು ಹಣ ಮುಚ್ಚ ಹೊತ್ತು ಬರ್ತೈತ್ರಿ ಅಪ್ಪ, ಹಣ ಮುಚ್ಚ ಹೊತ್ತು ಬರ್ತೈತಿ.
ಏಯ್ ಸಾಕ್ ಬಾಯ್ ಮುಚ್ಚ ಕುರ್ಸಲೆ. ಅಲ್ಲ, ನಮ್ಮ ಅಪ್ಪ ಯಾಕೆ ಸಾಯ್ತಾನ.
ನೀನ ಮತ್ತೆ ಲಾಭ ಲಾಭ ಅಂತ ಬಾಯ್ ಬಡ್ಕಂದ್ರ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ? ಸ್ವಲ್ಪ ಬಾಯ್ ಬಿಟ್ಟು ಹೇಳಿದ್ರ ನಮ್ಗೆ ಗೊತ್ತಾಗತ್ತೆ. ಹುಡುಗಿ ಸ್ವಲ್ಪ ಬಾಯ್ ಬಿಟ್ಟು ಹೇಳಿದ್ರೆ ಗೊತ್ತಾಗತ್ತೆ.
ಏನ್ ಮಾಡುದು ಬಿಡು, ನಾನು ಹೊಟ್ಟೆ ಉರ್ಸಾಕಂತ ಕದ್ಕೊಂಡ್ ಹೋಗ್ಯಾರ,
ಯಪ್ಪ, ಏನು ನಿನ್ನ ಹೊಟ್ಟೆ ಒಳಗಿದ್ದ ಸಣ್ಣ ಕೂಸ ಕದ್ಕೊಂಡು ಹೋಗ್ಯಾರ?
ಕದ್ಕೊಂಡ್.
ಲೇ ನಿಮ್ಮವ್ರ, ನೀವೇನ್ ಮನ್ಸಿಗಿನ್ ಸೇರ್ ಹುಟ್ಟಿರೋ ಇಲ್ಲ ದೇವ್ರಿಗೆ ಇವ್ರಿಗೆ ಹುಟ್ಟಿರೋ ಅಂತೀನಿ. ಅಲ್ರಿ, ಹೊಟ್ಟೆ ಒಳಗಿದ್ದ ಸಣ್ಣ ಕೂಸ ಕೈ ಹಾಕಿ ತಕೊಂಡ್ ಹೋಗಿರಲ್ಲ, ಅದನ್ನ ಎಲ್ಲಿ ತಕೊಂಡ್ ಹೋಗಿರೋ ಸ್ವಲ್ಪ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ಏಯ್, ಏನ್ ಮಾತಾಡಕತ್ತೀಯೋ ನೀನ್? ನಾ ಹೇಳಿದ ಹೊಟ್ಟೆನ ಕೂಸ ಅಲ್ಲ, ಕಟ್ಟಿ ಮೇಲಿನ ಕೂಸ.
ಓಹೋ, ಕಟ್ಟಿ ಮ್ಯಾಗಿನ ಮಕ್ಕಂಡ್ರ ಕೂಸ ಅಂದೇನ? ಅಲ್ಲಲ್ಲಿ ಅಪ್ಪತ್ತ ನಿನಗೇನ ಮದ್ವಿನೇ ಆಗಿಲ್ಲ, ಆಗ್ಲೇ ಕೂಸ ಹೆಂಗ್ ಅಡಿದ್ಲಿ ಹುಡುಗಿನಿ, ಆಗ್ಲೇ ಕೂಸ ಹೆಂಗ್ ಅಡಿದ್ಲಿ ಅಂತೀನಿ.
ಹ್ಞೂ ನೋ ಮರ್ರೆ, ತೊಡಿ ಮ್ಯಾಲ ದೋಸ್ತ, ತೊಡಿ ಮೇಲೆ ಅದೇ ತೊಡಿ ಮೇಲೆ ಹಾಕೊಂಡು ಹಾಲು ಕುಡಿಸಿ ಕೆಳಗ 5 ನಿಮಿಷ ಅಲ್ಲ, ಛೀ 5 ಅಲ್ಲ 2 ನಿಮಿಷ ಬಿಟ್ಟು ಒಳಗ್ ಹೋಗಿನಿ. ಒಳಗ್ ಹೋಗಿ ಹೊರಗ್ ಬರ್ಬಾರ್ದು, ಕೂಸ ಇಲ್ಲ.
ಥೂ ನಿಮ್ಮ ಮುಗಿತ್ರೋ ಯಪ್ಪ, ನನ್ನ ಕತಿನ ಮುಗೀತ. ಯವ್ವ ಕಾಟ್ನಳ್ಳಿ ದ್ಯಾಮವ್ವ ಎಲ್ಲಾದು ಬಿಟ್ಟು ಅಂಗಡಿ ಬಂದ್ ಮಾಡ್ಕೊಂಡ್ 1ರಿಂದ 1.5 ತಿಂಗಳದ್ನ ಅಂಗಡಿ ಬಂದ್ ಮಾಡಿ ಚಂದಾಗ ನಾಟಕ ಮಾಡಿದ್ರ ಅಂತಂದ ನೀ ತೆಳಗಿಂದ ಹೋಗಿ ಮ್ಯಾಗ ಇಡ್ತಿದ್ದಿ, ಮ್ಯಾಗಿಂದ ಹೋಗಿ ತೆಳಗ್ ಇಡ್ತಿದ್ದಿ, ನನಗೇನು ಗೊತ್ತಾಗವಲ್ತ. ಚಂದಂಗ ಹಬ್ಬ ಮಾಡಿದ್ರ ಅಂತಂದ ಅಂಗಡಿ ಸಹಿತ ಬಂದ್ ಮಾಡ್ಕೊಂಡ್ ಬಂದನಿ. ಆ ಕಾಟ್ನಳ್ಳಿ ದ್ಯಾಮವ್ವ ಎಲ್ಲರಿಗೂ ಒಳ್ಳೇದ್ ಮಾಡ್ಯಾಳ, ಆದ್ರ ನನಗ ಕೆಟ್ಟದ್ ಮಾಡಿಬಿಟ್ಟಾಳ ತಾಯಿ, ನನಗ ಕೆಟ್ಟ ಮಾಡಿಬಿಡ. ಆದ್ರ ನಾನು ಈ ಚಂದ ನನ್ನ ಹುಡುಗಿ ಮದ್ವೆ ಮಾಡ್ಕೊಂಡ್ ಸಾಕು, ಬರೇ ಬಾಳ ಬೇಡ, 1ರಿಂದ 1.5 ಡಜನ್ ಮಕ್ಳು ಹಿಡಿಬೇಕಂತ ಕನಸು ಕಂಡಿದ್ದೆ. ಆದ್ರ ಏನ್ ಮಾಡದೆ, ಈ ಪದ್ದ ಗಂಡಲ್ದಂಗ ಮತ್ತ ಬಸುರಾಗಿ ಹುಡುಗಿ ಆಡ್ದಾನೆ ಅಂತಾಳ, ಮತ್ತ ಮ್ಯಾಲ ಹಾಲು ಕುಡ್ಸೇನೆ ಅಂತಾಳ. ಅಲ್ಲಲ್ಲೇ ಪದ್ದ, ನಾಳೆ ನಮ್ಗೆ ಏನಾರ ಹುಟ್ಟ ಮಕ್ಳಿಗೆ ಹುಣಸೆ ಹಣ್ಣು ಚಿಗುರು ಚಿಪ್ಸನ
ಏ ನೌನು ಅದಲ್ಲ, ಇಲ್ಲಿ ಕೇಳಿಲಿ, ನಾ ಹೇಳುದ ಬೇರೆ, ನೀ ತಿಳ್ಕೊಳ್ಳೋದ ಬೇರೆ.
ಅದು ಬಿಡಂಗಿಲ್ಲ ಮಗನೇ, ಬೆಳಕಾರ ಮಟ ಬಿಡಂಗಿಲ್ಲ.
ನಮ್ಮ ಅಪ್ಪ ಅದನಲ್ಲ, ನಾ ಬಾಳ ಪ್ರೀತಿ ಮಾಡ್ತೀನಿ ಅಂತ ನನಗೊಂದ ಬೆಕ್ಕಿನ ಮರಿ ತಗೊಂಬಂದಿದ್ದ. ನಾನು ಅದನ್ನ ನನ್ನ ಜೀವದಕ್ಕಿಂತ ಹೆಚ್ಚು, ನನ್ನ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದೆ. ಈಗ ಅದನ್ನ ಯಾರ ಕದ್ಕೊಂಡ್ ಹೋಗ್ಯಾರ ಅಂತ ಹೇಳಕತ್ತೀನ ಕುಸಲೆ.
ಅಂದ್ರ ನೀನ್ ಇಷ್ಟ ಮಟ್ಟ ಹೇರಿದ್ದು, ನೀ ಹೇಳಿದ್ದು ನಿನ್ನ ಬೆಕ್ಕಿನ ಮರಿ ಸುದ್ದೇನ? ಬದುಕಿದ್ನೋಯಪ್ಪ, ಬದುಕಿದೆ. ಆಹಾ ಪದ್ದ,
ಏಯ್, ಆ ವಿಷಯ ಹಂಗಿರ್ಲಿ. ನಮ್ಮ ಅಪ್ಪ ಬರೋದ್ರೊಳಗ ನನ್ನ ಬೆಕ್ಕಿನ ಮರಿ ಎಲ್ಲಿ ಹುಡುಗಿ ಕೊಡೋ ಮರ, ನಿನಗ ಬಾಳ ಪುಣ್ಯ ಆಗ್ತೈತಿ.
ಲೇ ಪದ್ದ, ಈ ಶಾರುಖ್ ಖಾನ್ ಇರ್ಬೇಕಾದ್ರ ನಿನ್ನ ಬೆಕ್ಕಿನ ಮರಿ ಚಿಂತೆನ ಬಿಟ್ಟು ಬಿಡ. ಈ ಆದ್ರ ನಂದು ಒಂದ್ ಕಂಡೀಷನ್, ನಿನ್ನ ಬೆಕ್ಕಿನ ಮರಿ ನಾನು ಹುಡುಕಿ ಕೊಟ್ರ ನನಗೇನ್ ಕೊಡ್ತಿದ್ದಿ ಮತ್ತ ಅದನ್ನ ಬಾಯಿ ಬಿಟ್ಟು ಹೇಳಲ್ಲ.
ಅಯ್ಯೋ ನನ್ನ ರಾಜ, ನನಗ ನನ್ನ ನಿನಗ ಕೊಟ್ಟಿನಿ ಅಂದ್ಮೇಲೆ ಏನು ಕೇಳ್ತಿ ಕೇಳ, ಎಲ್ಲ ಕೊಡ್ತೀನಿ.
ಆಹಾ ನನ್ನ ಮಹಾರಾಣಿ, ನಿನ್ನ ಸನ್ನಿ ಲಿಯೋನಂತ ಸೊಂಟನ ತಿರುಗಿಸಿ ತಿರುಗಿಸಿ ಒಂದೇ ಒಂದ್ಸರಿ.
ನಾ ಕೊಟ್ಟ ಮುಖ ತಗಬೇಡ, ನಮ್ಮ ರಾಜುನ ಪ್ರೀತಿ ಮುರಬೇಡ, 3 ವರ್ಷದ ಪ್ರೀತಿನ 3 ದಿನದಾಗ ಒಗದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಒಗದೇನ.